ಈ ಒಂದು ಪ್ರೀ ಟೀಸರ್ ಮೊದಲನೇ ಬಾರಿ ನಾ ಕೇಳಿದ್ದು ಪ್ರೀ ಟೀಸರ್ ಅಂತ ತುಂಬ ಸಂತೋಷ ಆಗುತ್ತೆ ಅದನ್ನು ಲಾಂಚ್ ಮಾಡಿದ್ದು ಹಾಗೂ ಸಮರ್ಜಿತ್ ಹಾಗೂ ಸಾನಿಯಾ ಗೌರಿ ಸಿನಿಮಾದ ಹೀರೋ ಹೀರೋಯಿನ್ ಸಮರ್ಜಿತ್ ಮೊದಲನೇ ಸಿನಿಮಾ ಇದು ತುಂಬ ಸಂತೋಷ ಆಗುತ್ತೆ ಯಾವುದೇ ಇಂಡಸ್ಟ್ರಿನಲ್ಲಿ ಕ್ರಿಕೆಟ್ ಆಗಿರ್ಬೋದು ಅಥವಾ ಚಿತ್ರರಂಗ ಆಗಿರ್ಬೋದು ಅದರಲ್ಲಿ ಯುವಕರು ಬರೋದು ತುಂಬ ಮುಖ್ಯ ಪ್ರತಿಭೆ ಹೊಸ ಪ್ರತಿಭೆ ಅದಕ್ಕೆ ಅವಕಾಶ ಸಿಗೋದು ಅವಕಾಶ ಮೇಲೆ ಅದನ್ನು ಮುಂದೆ ಬೆಳೆಸ್ಕೊಂಡು ಹೋಗೋದು ಅದು ತುಂಬ ಮುಖ್ಯ ತುಂಬ ಸಂತೋಷ ಆಗುತ್ತೆ ಅಶ್ವಿನಿ ಮ್ಯಾಮ್ ಇದ್ದಾರೆ ಪುನೀತ್ ನಾವೆಲ್ಲ ಸಿನಿಮಾ ಅಷ್ಟು ನಾನು ನೋಡ್ತಾ ಇರಲಿಲ್ಲ ಆಟ ಆಡ್ಬೇಕಾರೆ ಯಾಕಂದರೆ ಅವಕಾಶ ಸಿಗ್ತಾ ಇರಲಿಲ್ಲ ಬಟ್ ಡಾಕ್ಟರ್ ರಾಜ್ಕುಮಾರ್ ವಿಷ್ಣುವರ್ಧನ್ ಅಂಬರೀಷ್ ಹಾಗೂ ಪುನೀತ್ ಶಿವಣ್ಣ ಇವರೆಲ್ಲ ಸಿನಿಮಾಗಳು ನಾವು ನೋಡ್ತಾ ಬಂದ್ವಿ ಅದಕ್ಕಿಂತ ಹೆಚ್ಚು ಹಾಡುಗಳನ್ನ ಕೇಳ್ಕೊಂಡು ಬಂದ್ವಿ ನಾವು ಯಾಕಂದರೆ ಹಾಡ್ಬೇಕಾದ್ರೆ ನಾವು ಎಲ್ಲೇ ಯಾವುದೇ ದೇಶದಲ್ಲಿದ್ದರೂ ಈಗೆಲ್ಲ ತುಂಬ ಸುಲಭ ನಿಮಗೆ ಫೋನಲ್ಲಿ ಎಲ್ಲ ಹಾಡುಗಳು ಸಿಗುತ್ತೆ ಇಲ್ಲ ಇಂಟರ್ನೆಟ್ಟಲ್ಲಿ ಎಲ್ಲ ಹಾಡುಗಳು ಸಿಗುತ್ತೆ ಆವಾಗ ಹಾಡುಗಳನ್ನ ಡೌನ್ಲೋಡ್ ಮಾಡಿಕೊಂಡು ನಾವು ಲ್ಯಾಪ್ಟಾಪಲ್ಲಿ ಅವಾಗೆಲ್ಲ ಐ ಪ್ಯಾಡು ಇರಲಿಲ್ಲ ಫೋನ್ಗಳು ಅಷ್ಟೇ ಸ್ಮಾರ್ಟ್ ಫೋನ್ಗಳಿರಲಿಲ್ಲ ಎಲ್ಲ ಲ್ಯಾಪ್ಟಾಪಲ್ಲಿ ಹಾಡುಗಳನ್ನೆಲ್ಲ ತಗೊಂಡು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಎಲ್ಲಿದ್ರೂ ಒಂದು ಎರಡು ದಿನ ಆದಮೇಲೆ ಕನ್ನಡ ಕೇಳಲೇಬೇಕು ಹಾಡು ಯಾವುದೇ ಹಾಡಾಗಿರ್ಬೋದು ಕನ್ನಡ ಹಾಡಿದ್ದೇ ಇದ್ರೆ ಅದು ಕಿವಿ ಕೇಳಿಸದೇ ಇದ್ದರೆ ಅದು ಕಿವಿ ಬರದೇ ಇದ್ರೆ ಅದು ಅದೇ ಬೇರೆ ಅದರಿಂದನೇ ನಾವು ಬೆಳೆದಿದ್ದು ಪುನೀತು ಆಮೇಲೆ ನನ್ನ ಒಂದು ಒಡನಾಟ ತುಂಬ ಹೆಚ್ಚಾಗಿದ್ದಕ್ಕೆ ಇದು ಕನ್ನಡದ ಕೋಟಿ ಅಧಿಪತಿಯಲ್ಲಿ ನಾನು ಒಬ್ಬ ಭಾಗಿಯಾಗಿ ಅವಾಗ ಬಹಳಷ್ಟು ಮಾತುಕತೆ ಹಾಡಿದ್ವಿ ಅವಾಗ ಅದಾದಮೇಲೆ ಆ ಫ್ಯಾಮ್ಲಿ ಖಂಡಿತವಾಗಿ ಇನ್ನೂ ಒಂಥರ ಫ್ಯಾಮಿಲಿ ಮೆಂಬರ್ ಥರನೇ ನಾನು ಸೊ ತುಂಬ ಸಂತೋಷ ಆಗತ್ತೆ ಅವರು ಇಲ್ಲಿ ಬಂದಿದ್ದಾರೆ ಪ್ರೋತ್ಸಾಹ ಕೊಡ್ತಿದ್ದಾರೆ ಸಮರ್ಜಿತ್ ಹಾಗೂ ಸಾನಿಯಾನ ಹೇಳ್ದಂಗೆ ಈ ಒಂದು ಇಂಡಸ್ಟ್ರಿನಲ್ಲಿ ಹೊಸ ತಾರೆಗಳು ಬರಬೇಕು ಹೀರೋ ಹೀರೋಯಿನ್ ಖಂಡಿತವಾಗಿ ಲಕ್ಷಣಗಳೆಲ್ಲ ಇದ್ದೇ ಇದೆ ಅದನ್ನು ಇನ್ನು ಬಳಸ್ಕೊಂಡು ಹೋಗ್ತಾರೆ ಇಂದ್ರಜಿತ್ ಬಗ್ಗೆ ಏನು ಹೇಳೋದು ಅವರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಅವರು ಸೊ ಯಾವಾಗಲೂ ಎಲ್ಲರೂ ಅವ್ರು ಖಂಡಿತವಾಗಿ ರಕ್ಷಣೆ ಅಂತೂ ಮಾಡೇ ಮಾಡ್ತಾರೆ ಯಾಕಂದರೆ ವಿಕೆಟ್ ಕೀಪರ್ ಅವರು ಇಲ್ಲಿ ಗ್ಲೌಸ್ ಇಲ್ಲ ಆದರೆ ಉತ್ತಮವಾಗಿ ಆಡೋರು ನಾನು ಅವರು ಕರ್ನಾಟಕ ಅಂಡರ್ ಫಿಫ್ಟೀನ್ಗೆಲ್ಲ ಒಟ್ಟಿಗೆ ಆಡಿದೀವಿ ಅದಾದಮೇಲೆ ಅವರು ಚಿತ್ರರಂಗಕ್ಕೆ ಬಂದರು ಜರ್ನಲಿಸಮಗೆ ಬಂದರು ಅದಾದಮೇಲೆ ಅಷ್ಟು ಇದು ನಾವೆಲ್ಲ ಮೀಟ್ ಮಾಡ್ತಾ ಇರಲಿಲ್ಲ ಬಟ್ ನಾನು ರಿಟೈರ್ ಆದಮೇಲೆ ಈ ಥರ ಒಂದು ಫಂಕ್ಷನ್ಗಳಲ್ಲಿ ಹಾಗೂ ಇನ್ನೂ ಭೇಟಿಗಳೆಲ್ಲ ಈ ಥರ ಭೇಟಿ ಮಾಡಿ ತಿರ್ಗ ಸಂತೋಷ ಆಗತ್ತೆ ಅವರದೇ ಅವ್ರ ನೀವು ಅವರ ಯಾರನ್ನೇ ಯಾರನ್ನೇ ಅವರು ಇಂಟ್ರೊಡ್ಯೂಸ್ ಮಾಡಿದ್ರು ಅವ್ರು ಉತ್ತಮ ಒಂದು ದರ್ಜೆಗೆ ಹೋಗ್ತಾರೆ ಯಾಕಂದ್ರೆ ದೀಪಿಕಾ ಈಸ್ ಎ ಕ್ಲಾಸಿಕ್ ಎಕ್ಸಾಂಪಲ್ ಆಮ್ ಶ್ಯೂರ್ ಪೋ ದೀಸ್ ಯಂಗ್ಸ್ಟರ್ಸ್ ವಿಲ್ ರೀಚ್ ದಟ್ ಲೆವೆಲ್ ಆಲ್ ದ ಬೆಸ್ಟ್ ಕನ್ನಡ ಚಿತ್ರ ಕನ್ನಡ ಚಲನಚಿತ್ರ ಕನ್ನಡದ ನಟರು ಆಕ್ಟರ್ಸ್ ಆ್ಯಕ್ಟ್ರೆಸ್ ಅವರ ಒಂದು ಸರಳತೆ ಹಾಗೂ ಗಾಂಭೀರ್ಯ ಅದೆಲ್ಲ ನಾವು ನೋಡ್ತಾನೆ ಬಂದಿದ್ದೀವಿ ಯಾಕಂದರೆ ಇಲ್ಲೇ ಮೀಟ್ ಮಾಡಿದ್ರು ಆ ಕನ್ನಡಿಗರ ಒಂದು ಸರಳತೆ ಅದು ತುಂಬಾ ಅದ್ಭುತ ಸುಮಾರು ಸತಿ ನಾನು ಏರ್ಪೋರ್ಟ್ಗಳಲ್ಲಿ ಮೀಟ್ ಇದ್ದೆ ನಟರಾಗಿರ್ಬೋದು ಅಥವಾ ಯಾರೇ ಆ್ಯಕ್ಟರ್ಸ್ ಆ್ಯಕ್ಟ್ರೆಸ್ ಆಗಿರ್ಬೋದು ಅವರ ಒಂದು ಸರಳತೆ ನಿಮಗೆ ಕಂಡುಬರುತ್ತೆ ಬರೀ ನಮ್ಮ ಹತ್ರ ಅಂತಲ್ಲ ಎಲ್ಲ ಜನರ ಒಂದು ಸಂಪರ್ಕ ಅವರ ಮಾತುಕತೆ ಅದರಲ್ಲೆಲ್ಲ ನಾವೆಲ್ಲ ನೋಡ್ತಾ ಬಂದಿದ್ದೀವಿ ಅದೇ ಸರಳತೆ ಇಲ್ಲೂ ನೋಡ್ತಾ ಬಂದಿದ್ದೀವಿ ಅದನ್ನೇ ಮುಂದುವರಿಸಿ ಯಾಕಂದರೆ ಕನ್ನಡ ಚಿತ್ರರಂಗದ ಒಂದು ಲೆಗಸಿ ಏನಿದೆಯೋ ಅದು ನಿಮ್ಮ ಕೈಯಲ್ಲಿದೆ ಮುಂದಕ್ಕೆ ತೊಗೊಂಡು ಹೋಗೋದು ತುಂಬ ಸಂತೋಷ ಆಗುತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಅಜಿತ್ ನನ್ನ ಇಂದ್ರಜಿತ್ ಅಂತ ಬರೋದೇ ಇಲ್ಲ ಅಜಿತ್ ಅಂತಲೇ ಬರೋದು ಅಜಿತಾ ಅಂತಲೇ ಬರೋದು ಹೆಸರು ಸೊ ತುಂಬ ಸಂತೋಷ ಆಗುತ್ತೆ ಸಮರ್ಜಿತ್ ಒಂದು ಬೆಸ್ಟ್ ಅದೇ ಅವ್ರು ಹೇಳಿದಾಗೆ ನಾನು ಅವರು ಒಂದು ಟಿ ವಿ ಕಮರ್ಷಿಯಲ್ ಸುಮಾರು ಒಂದು ಹದಿನೈದು ವರ್ಷ ಹಿಂದೆ ಅನಿಸುತ್ತೆ ನಾನು ಆಡ್ತಾ ಇದ್ದೆ ಕ್ರಿಕೆಟ್ ಆವಾಗ ನಾವು ಇಬ್ರೂ ಒಂದು ಟಿ ವಿ ಕಮರ್ಷಿಯಲ್ ಮಾಡಿದ್ವಿ ನಂಗೆ ನಾವು ಇರಲಿಲ್ಲ ಹೋದ ಹೋದ ವರ್ಷ ನಾವು ಸುದೀಪ್ ಅವರ ಒಂದು ಫಂಕ್ಷನಲ್ಲಿ ಭೇಟಿ ಆದಾಗ ಅವಾಗ ಹೇಳಿದ್ರು ಸಮರ್ಜಿತ್ ನಾನು ಆ ಆ್ಯಡಲ್ಲಿ ನಿಮ್ಮ ಜೊತೆ ಇದ್ದೆ ಅಂತ ಸೊ ತುಂಬ ಸಂತೋಷ ಆಗುತ್ತೆ ಈ ಮಟ್ಟಕ್ಕೆ ಅವರು ಡೆಡಿಕೇಟೆಡ್ ಆಗಿ ಪ್ಯಾಷನೆಟ್ ಆಗಿ ಯಾವುದೇ ಪ್ಯಾಷನ್ ಇದ್ರೂ ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅದರಲ್ಲಿ ಒಂದು ನಿಮ್ಮ ಏನು ಗೋಲ್ ಇರುತ್ತೋ ಅದು ಖಂಡಿತವಾಗಿ ಸಿಗುತ್ತೆ ಅದನ್ನು ನೀವು ಶುರು ಶುರುವತ್ತು ಒಳ್ಳೆ ಇದರಿಂದಲೇ ಮಾಡ್ತಾ ಇದ್ದೀರಾ ತುಂಬ ಸಂತೋಷ ಆಗುತ್ತೆ ಅಜಿತ್ ಆಲ್ ದಿ ಬೆಸ್ಟ್ ಎಲ್ಲರಿಗೂ ಅಷ್ಟೇ ಆಲ್ ದ ಬೆಸ್ಟ್ ಆ್ಯಂಡ್ ತುಂಬ ಸಂತೋಷ ಆಗುತ್ತೆ ಕನ್ನಡ ಚಲನಚಿತ್ರದ ಈ ಒಂದು ಚಿತ್ರದ ಮೂಲಕ ಹಾಗೂ ಎರಡು ಇಬ್ಬರ ಇಬ್ಬ ಯುವಕ ತಾರೆಗಳ ಒಂದು ಸೃಷ್ಟಿ ಆಗಲಿ ಈ ಒಂದು ಮಾಧ್ಯಮದಿಂದ ಮುಂದು ಇನ್ನೂ ಹೆಚ್ಚು ಕನ್ನಡ ಚಲನಚಿತ್ರ ಬೆಳೀಲಿ ತುಂಬ ಸಂತೋಷ ಆಗುತ್ತೆ ಯಾಕಂದರೆ ಯಾವುದೇ ಯಾವುದೇ ಚಿತ್ರ ನೋಡ್ಬೋದು ನೀವು ಯಾವುದೇ ಚಲನಚಿತ್ರ ನೋಡ್ಬೋದು ಅದು ನಮ್ಮ ಭಾಷೆನಲ್ಲಿ ನಾವು ನೋಡೋದು ಯಾಕಂದರೆ ಒಂದು ಒಂದು ಸಣ್ಣದೊಂದು ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು ಪಂಜಾಬ್ ಕಿಂಗ್ಸಿಗೆ ಕೋಚ್ ಆಗಿದ್ದಾಗ ಅವಾಗ ಕೆ ಜಿ ಎಫ್ ಟು ಕೆ ಜಿ ಎಫ್ ಟು ರಿಲೀಸ್ ಆಗಿತ್ತು ಅದರದ್ದು ಪ್ರಿವ್ಯೂ ಅಂತ ನಮಗೆಲ್ಲ ನಾವೆಲ್ಲ ಟೀಮ್ ಮೆಂಬರ್ಸ್ ಕೊಟ್ಟಿದ್ವಿ ಒಂದು ಹಾಫ್ ಡೇ ದಿನ ಅದನ್ನು ಪ್ರಿವ್ಯೂ ತೋರಿಸಿದ್ರು ಕನ್ನಡದಲ್ಲಿ ಆಗಲಿಲ್ಲ ಅದು ಯಾಕಂದರೆ ಹಿಂದಿನಲ್ಲಿ ಇತ್ತುದು ಅದನ್ನು ನನಗೆ ತುಂಬ ಕಷ್ಟ ಆಯಿತು ನೋಡೋದು ಯಾಕಂದರೆ ಹಿಂದಿನಲ್ಲಿ ಯಶ್ ಅವ್ರು ಮಾತಾಡ್ತಾ ಇದ್ದಾರೆ ಅಂದರೆ ಡಬ್ಬಿಂಗ್ ಅದು ಹಿಂದಿನಲ್ಲಿ ಬರ್ತಾ ಇತ್ತು ಯಾಕಂದರೆ ಅವಾಗ ಕನ್ನಡ ಯಾರಿಗೂ ಅರ್ಥ ಆಗಲ್ಲ ನಾನು ಬಿಟ್ಟು ಇಲ್ಲಿ ಸುಮಾರು ಇನ್ನೊಂದು ಇಬ್ಬರು ಮೂರು ಜನ ಇದ್ರು ಅಷ್ಟೇ ಕನ್ನಡದವರಲ್ಲಿ ನಮ್ಮ ಟೀಮ್ನಲ್ಲಿ ಹಿಂದಿನಲ್ಲಿ ಬರ್ತಾಯಿರ್ತದ್ದು ಅದು ಡಬ್ಬಾಗಿ ಸಂತೋಷ ಆಗುತ್ತೆ ಎಲ್ಲ ಭಾಷೆಗಳಲ್ಲೂ ಕಲ ನಮ್ಮ ಚಲನಚಿತ್ರನೂ ಕನ್ನಡ ಚಲನಚಿತ್ರನೂ ಒ ಟಿ ಟಿ ಪ್ಲ್ಯಾಟ್ಫಾರ್ಮ್ ಮೂಲಕ ಬೇರೆ ಹಲವಾರು ಭಾಷೆಗಳಲ್ಲಿ ಸಬ್ ಟೈಟಲ್ಸ್ ಎಲ್ಲ ಬರುತ್ತೆ ಇವಾಗ ನಾವು ಬರೀ ನಮ್ಮ ಭಾಷೆ ಸಿನಿಮಾಗಳನ್ನೇ ನೋಡ್ತಾ ಇಲ್ಲ ಬೇರೆ ಭಾಷೆಗಳ ಸಿನಿಮಾನೂ ನೋಡ್ತಾ ಇದ್ದೀವಿ ಅದರ ಒಂದು ಸ್ವಾರಸ್ಯ ಏನಿದೆ ಅದರ ಬೇರೆ ಸಬ್ ಟೈಟಲ್ಸ್ ಅಥವಾ ಡಬ್ಬಿಂಗ್ ಮೂಲಕ ಅದರ ಬಗ್ಗೆನೂ ನಾವು ತಿಳ್ಕೊ ತಿಳ್ಕೊತಾ ಇದ್ದೀವಿ ತುಂಬ ಸಂತೋಷ ಆಗುತ್ತೆ ಆದರೆ ನನಗೆ ಒಂದು ಸಿನಿಮಾದ ಒಂದು ಆ ಮಜಾ ಏನಿತ್ತು ಅದು ಸಿಗಲಿಲ್ಲ ಸೊ ಖಂಡಿತವಾಗಿ ಈ ಸಿನಿಮಾನು ಐಮ್ ಶೋರ್ ಇಂದ್ರಜಿತ್ ಬರೀ ಕನ್ನಡದಲ್ಲಿ ಹೌದು ರಿಲೀಸ್ ಮಾಡಿದ್ದಾರೆ ಇನ್ನೂ ಬೇರೆ ಬೇರೆ ಭಾಷೆಯಲ್ಲೂ ಅದು ಜನ ನೋಡಲಿ ಯಾಕಂದರೆ ಬರೀ ಕನ್ನಡದ ಸಿನಿಮಾ ಬರೀ ಕನ್ನಡಿಗರಿಗೆ ಸೀಮಿತವಾಗಬಾರ್ದು ಇಂಟರ್ನ್ಯಾಷನಲ್ ಎಲ್ಲ ಆಡಿಯನ್ಸು ನೋಡಲಿ ಅಂತ ನನ್ನ ಒಂದು ಅನಿಸಿಕೆ ಯಾಕಂದರೆ ನಾವೆಲ್ಲ ಬೇರೆ ಸಿನಿಮಾಗಳು ನೋಡ್ತಾ ಹಿಂದಿ ಆಗಿರ್ಬೋದು ಅಥವಾ ತಮಿಳು ಆಗಿರ್ಬೋದು ತೆಲುಗು ಆಗಿರ್ಬೋದು ಅಥವಾ ಮಲಯಾಳಂ ಭಾಷೆ ಆಗಿರ್ಬೋದು ಇವಾಗೆಲ್ಲ ಎಲ್ಲ ಸಪ್ರೇಟು ಸಿನಿಮಾದಲ್ಲೂ ನೋಡ್ತಾರೆ ಅದು ಇದೇ ಥರ ಕನ್ನಡ ಸಿನಿಮಾನು ಇನ್ನೂ ಹಲವಾರು ಪ್ರಾಂತದಲ್ಲಿ ಬೆಳೀಲಿ ಅಲ್ಲೂ ಒಂದು ಥಿಯೇಟ್ರಲ್ಲಿ ಬರಲಿ ಕನ್ನಡ ಸಿನಿಮಾ ಅಂತ ನನ್ನ ಒಂದು ಹಾರೈಕೆ ಬಟ್ ತುಂಬ ಸಂತೋಷ ಆಗುತ್ತೆ ಯಾವುದೇ ಯಂಗ್ಸ್ಟರ್ಸ್ ನಿಮಗೆ ಯಾವುದೇ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿದಾಗ ಅವರು ಬಂದು ಶೈನ್ ಆದರೆ Santosh Agathe, all the very best and good luck to all of you. Thank you.